ಇಲ್ಲಿ ಮರುಸಿಂಚನ ಕಾರ್ಯಕ್ರಮದ, ಅದರಲ್ಲೂ ಮರುಸಿಂಚನ ಕಾರ್ಯಕ್ರಮ ಸಮಾಜ ವಿಜ್ಞಾನದ ಒಂದು ಚಟುವಟಿಕೆ ಪುಸ್ತಕದಲ್ಲಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆ, ವಿವಿಧ ಧರ್ಮಗಳ ಬೋಧನೆಗಳನ್ನ ಹೇಳುವಂತ ಒಂದು ಚಟುವಟಿಕೆ. ಇವುಗಳಲ್ಲಿ ಪ್ರಮುಖವಾಗಿ ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಸಿಖ್ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಇವುಗಳ ಸಂಕ್ಷಿಪ್ತವಾಗಿರ್ತಕ್ಕಂಥ ಬೋಧನಾ ತಿರುಳನ್ನ ನಮ್ಮ ಶಾಲಾ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಈಗ ಕೇಳೋಣ.
ರೇಣುಕಾ, ಹಿಂದೂ ಧರ್ಮದ ಬೋಧನೆ ಬಗ್ಗೆ ಸ್ವಲ್ಪ ಹೇಳುತ್ತೀಯಾ?
ಹಾ, ಹೇಳುತ್ತೇನೆ ಕೇಳು ರೇಖಾ. ಹಿಂದೂ ಧರ್ಮದ ಬೋಧನೆಗಳೆಂದರೆ ಗುರುವಿನ ಮೇಲೆ ನಂಬಿಕೆ ಇಡುವುದು, ಅಸಹಾಯಕರಿಗೆ ಸಹಾಯ ಮಾಡುವುದು ಹಾಗೂ ತಂದೆ ತಾಯಿಯರನ್ನು ಚೆನ್ನಾಗಿ ನೋಡ್ಕೊಳ್ಳುವುದು. ಇದು ಹಿಂದೂ ಧರ್ಮದ ಬೋಧನೆಯಾಗಿದೆ.
ಸುವರ್ಣ, ಇಸ್ಲಾಂ ಧರ್ಮದ ಬಗ್ಗೆ ಹೇಳುತ್ತೀಯಾ?
ಹೇಳ್ತೇನೆ ಕೇಳ ಸತಿ. ಪ್ರತಿಯೊಬ್ಬ ದೇವರ ದೇವನೊಬ್ಬನೇ ಏಕದೇವತ ಆರಾಧನೆ ಇಸ್ಲಾಮಿನ ಮೂಲಭೂತ ತತ್ವವಾಗಿವೆ. ಪ್ರತಿಯೊಬ್ಬ ದೇವರು ಪ್ರತಿಯೊಬ್ಬ ದೇವರು ಮ್, ಮಾನವನ ಸೇವಕನಾಗಬೇಕು. ಇದಿಷ್ಟು ನನ್ನ ಮಾಹಿತಿ.
ರೇಖಾ, ಕ್ರೈಸ್ತ ಧರ್ಮದ ಬೋಧನೆಗಳನ್ನು ಹೇಳುತ್ತೀಯಾ?
ಹೇಳುತ್ತೇನೆ ಕೇಳು ಗಂಗಮ್ಮ. ಮಾನವರೆಲ್ಲರೂ ದೇವರ ಮಕ್ಕಳು, ಮಾನವರೆಲ್ಲರೂ ಸಮಾನರು, ಜಾತಿ ಇದು- ಜಾತಿ ಪದ್ಧತಿಯನ್ನು ಹೋಗಲಾಡಿಸುವುದು, ನಿಮ್ಮ ನೆರೆಹೊರೆಯವರನ್ನು ನಿಮ್ಮಂತೆ ಪ್ರೀತಿಸಿ. ಕ್ರೈಸ್ತ ಧರ್ಮವು ತಮ್ಮ ಜಾತಿ ಮತ ಹೆಚ್ಚಾಗಬೇಕೆಂದು ಕ್ರೈಸ್ತ ಧರ್ಮ ಕ್ರೈಸ್ತ ಜನರನ್ನು ಕ್ರೈಸ್ತ ಧರ್ಮದಲ್ಲಿ ಹಾಕುತ್ತಾರೆ. ಇಷ್ಟು ನನ್ನ ಕ್ರೈಸ್ತ ಧರ್ಮದ ಬಗ್ಗೆ ಬೋಧನೆ.
ಗಂಗಮ್ಮ, ಸಿಖ್ ಧರ್ಮದ ಬೋಧನೆಗಳನ್ನು ಹೇಳುತ್ತೀಯಾ?
ಹೇಳುತ್ತೇನೆ ಕೇಳು ರೇಣುಕಾ. ಮ- ಮೂರ್ತಿ ಪೂಜೆ ಮ- ಮೂರ್ತಿ ಪೂಜೆ ಖಂಡನೆ, ಮ- ದೇವರಲ್ಲಿ ನಂಬಿಕೆ, ಜಾತಿ ಪದ್ಧತಿ ಖಂಡನೆ, ಮಾನವರೆಲ್ಲರೂ ಸಮಾನರು, ಸ- ಸಮಾನತೆ ಸೇವೆ, ಮ- ಆ, ಬ- ಬೋಧನೆಗಳು ಈ- ಬೋಧನೆಗಳು ಮ- ಲಿಂಗ, ಜಾತಿ ಮತ್ತು ಮಾರ್ಗವೇದಗಳಿಗೆ ತಿರಸ್ಕರಿಸುತ್ತದೆ.
ಸ್ವಾ ಸ್ವಾತಿ, ಬೌದ್ಧ ಧರ್ಮದ ಬೋಧನೆ ಬಗ್ಗೆ ಸ್ವಲ್ಪ ಹೇಳುತ್ತೀಯಾ?
ಹೇಳುತ್ತೇನೆ ಕೇಳು ರೇಖಾ. ಬೌದ್ಧ ಬೌದ್ಧ ಧರ್ಮದ ಬಗ್ಗೆ ಶುದ್ಧ ಜೀವನ ಮತ್ತು ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದೇ ಬುದ್ಧನ ಉಪದೇಶಗಳ ಗುರಿಯಾಗಿತ್ತು. ಇದನ್ನು ಧಮ್ ಎಂದು ಕ- ಕರೆದನು ಉ- ಧಮ್ ಎಂದು ಕರೆದನು. ಜ- ಜಗತ್ತು ಅಪಾರ ದುಃಖದಿಂದ ಕೂಡಿದೆ. ದು- ಆಸೆಯೇ ದುಃಖ ಆಸೆಯೇ ದುಃಖದ ಮೂಲ. ಆಸ್- ಆಸೆಯನ್ನು ದುಃಖದಿಂದ ದುಃಖದಿಂದ ಜಯಿಸಿದರೂ ನಿರ್ ನಿರ್ವಾಣ ಹೊಂದುವರು ಹೊಂದುವರು ವ- ನಿ- ದುಃಖದ ನಿವಾರಣೆಗಾಗಿ ಒಳ್ಳೆಯ ನೋಟ, ಒಳ್ಳೆಯ ಮಾತು, ಒಳ್ಳೆಯ ಸಂಕಲ್ಪ ಆ ಮೊದಲಾದ ಎಂಟು ಮಾರ್ಗಗಳನ್ನು ಸೂಚಿಸಿದನು. ಇವು ಇವನ್ ಇವನ್ನು ಅಷ್ಟಾಂಗ ಮಾರ್ಗಗಳೆಂದು ಕರೆಯುತ್ತೇವೆ.
ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಇದುವರೆಗೂ ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಸಿಖ್ ಧರ್ಮ, ಬೌದ್ಧ ಧರ್ಮದ ಬೋಧನೆಗಳನ್ನು ನೀವೆಲ್ಲ ಹೇಳಿದ್ರಿ. ಈಗ ನಾನು ಜೈನ ಧರ್ಮದ ಕೆಲವೊಂದಿಷ್ಟು ಬೋಧನೆಗಳನ್ನ ಹೇಳ್ತಾ ಇದ್ದೀನಿ. ಈ ಜೈನ ಧರ್ಮ ಮಹಾವೀರನಿಂದ ಪ್ರಚುರಪಡಿಸಲ್ಪಟ್ಟಿತು. ಅಂದ್ರೆ ಈ ಜೈನ ಧರ್ಮ ಇಪ್ಪತ್ಮೂರನೇ ತೀರ್ಥಂಕರನಾಗಿರ್ತಕ್ಕಂಥ ಪಾರ್ಶ್ವನಾಥನ ಬೋಧನೆಗಳನ್ನೇ ಮುಂದುವರಿಸ್ತಾ ಮಹಾವೀರ ತನ್ನ ಬೋಧನೆಗಳನ್ನ ಹೇಳ್ತಾ ಹೇಳ್ತಾ ಹೋಗ್ತಾನೆ. ಅದರಲ್ಲಿ ಮುಖ್ಯವಾಗಿ ಮಹಾವೀರ ಏನ್ ಹೇಳ್ತಾನಪ್ಪ ಅಂತಂದ್ರೆ, ಕಳ್ಳತನ ಮಾಡಬಾರ್ದು, ಸಂಪತ್ತನ್ನ ಸಂಗ್ರಹಿಸಬಾರ್ದು ಅಂತ ಹೇಳುವುದರೊಂದಿಗೆ ಜಗತ್ತಿನ ಯಾವುದೇ ಧರ್ಮಗಳು ಕೊಡ್ಲಾರಂತ ಪ್ರಾಶಸ್ತ್ಯಯನ್ನ ಆ ಮಹಾವೀರ ಎದು ಕೊಟ್ಟನಪ್ಪ ಅಂತಂತಂದ್ರ ಅಹಿಂಸೆಗೆ. ಅಹಿಂಸೆ ಪರಮೋ ಧರ್ಮ ಅಂತ ಹೇಳಿದ. ಅಂದ್ರೆ ಯಾವುದೇ ಆ ಜೀವಿಗಳಿಗೂ ಏನಪ್ಪಾ ಅಂತಂದ್ರ ಹಿಂಸೆಯನ್ನ ಮಾಡಬಾರ್ದು ಅನ್ನುವಂತ ಆ ಬೋಧನೆಯನ್ನ ಮಹಾವೀರ ಹೇಳ್ತಾ ಹೋಗ್ತಾನೆ. ಮುಂದೆ ಈ ಜೈನ ಧರ್ಮದಲ್ಲಿ ಶ್ವೇತಾಂಬರರು ಮತ್ತು ದಿಗಂಬರರು ಅಂತಕ್ಕಂಥ ಎರಡು ಪಂಗಡಗಳಾಗಿ ಆ ಆ ಅವರು ಆ ಧರ್ಮಗಳಿಗೆ ತಕ್ಕಂತೆ ಬೋಧನೆಗಳನ್ನ ಮಾಡ್ತಾ ಹೋಗ್ತಾರೆ. ಇಷ್ಟು ಜೈನ ಜೈನ ಧರ್ಮದ ಸಂಕ್ಷಿಪ್ತವಾಗಿರ್ತಕ್ಕಂಥ ಬೋಧನಾ ವಿವರ. ಈ ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.